ಉತ್ತರ ಕರ್ನಾಟಕದ ಜನಕ್ಕೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಹಾಗಾಗಿ ರೊಟ್ಟಿ ಮಾಡೋಣ ಬನ್ನಿ. ಅದಕ್ಕೋಸ್ಕರ ಒಂದಿಷ್ಟು ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಒಂದು ಎಂಟು ಹತ್ತು ರೊಟ್ಟಿ ಆದ್ರೆ ಅಥವಾ ಆರು ರೊಟ್ಟಿ ಆದರೂ ಸಾಕು. ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಈ ಥರ ಗ್ಯಾಸಲ್ಲಿ ನೀರು ಕುದಿಸ್ತಾ ಇದ್ದೀನಿ ನೋಡಿ, ಹೆಸರು ಬರ್ತಾ ಇದೆ. ಈ ನೀರನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಹಿಟ್ಟು ನೀರು ಅಂತ ಹೇಳ್ತೀವಿ ನಾವು, ಹಾಕೊಂಡ್ಬಿಡೋಣ ಇದಕ್ಕೆ. ಇಲ್ಲಿ ಕುದೀತಾ ಇದೆ ನೋಡಿ ನೀರು. ಇದನ್ನು ಇದಕ್ಕೆ ಹಾಕೊಂಡ್ಬಿಡೋಣ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಅಲ್ಲಿವರೆಗೆ ತವೆ ಕಾಯಿಲಿ ತವೆ ಕಾಯೋಕೆ ಇಟ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ತವೆ ಕಾಯಿಲಿ ಅನ್ಕ ತನಕ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಿಟ್ಟನ್ನ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಇವಾಗ ಇವಾಗ ನೋಡಿ ಈ ಥರ ಮಾಡ್ಕೊಂಡ್ಬಿಟ್ಟು ಹಿಟ್ಟು ಚೆನ್ನಾಗಿ ನಾದ್ಕೊಂಬಿಡೋಣ ಕಲಿಸ್ಕೊಂಡು. ಒಂದು ಅರ್ಧ ಗಂಟೆಯಲ್ಲಿ ಲಟ್ಟಿಸಿ ಮಾಡಿದರೆ ಒಂದು ನೂರು ರೊಟ್ಟಿ ಮಾಡ್ಬೋದು. ಹಾಗೆ ಬಡ್ದು ಮಾಡಿದರೂ ಒಂದು ಅರವತ್ತರಿಂದ ಎಪ್ಪತ್ತು ರೊಟ್ಟಿ ಆದರೂ ಮಾಡ್ಬೋದು. ಅದು ಮಾಡೋರ ಮೇಲೆ ಹೋಗುತ್ತೆ ಅಷ್ಟೇ. ಆದರೆ ರೊಟ್ಟಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೋಬೋದು ನೋಡಿ. ರೊಟ್ಟಿ ಇಲ್ಲಿ ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಜನ, ನಮ್ಮ ಬಿಜಾಪುರ ಮಂದಿಗಂತೂ ರೊಟ್ಟಿ ಕಂಪಲ್ಸರಿ ಒನ್ ಟೈಮ್ ಆದರೂ ಬೇಕೇ ಬೇಕು. ಹಾಗಾಗಿ ಏನು ಮಾಡೋಕ್ಕೆ ಬರದೇ ಇದ್ದರೂ ಕೂಡ ರೊಟ್ಟಿ ಮಾತ್ರ ಮಾಡೋಕ್ಕೆ ಬರಲೇಬೇಕು ನೋಡಿ. ಯಾಕಂದರೆ ರೊಟ್ಟಿ ಪ್ರಿಯರು ಅಂದರೆ ರೊಟ್ಟಿ ಬೇಕೇ ಬೇಕು. ಹಾಗಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕಲಿಸ್ತಾ ಇದ್ದೀನಿ ಹಿಟ್ಟು. ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಸುಡ್ತಾ ಇರುತ್ತೆ, ಹಾಗೆ ಸ್ವಲ್ಪ ನೋಡಿಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬೇರೆ ತಣ್ಣೀರನ್ನು ತೊಗೊಳ್ಳೋಣ. ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ರೊಟ್ಟಿನ. ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹಿಟ್ಟನ್ನು ಕಲಿಸ್ಕೊಂಬಿಡೋಣ ಫ್ರೆಂಡ್ಸ್. ಇಷ್ಟೋ ತನಕ ಬರೀ ನಾನು ಜಿಗಿ ಹಾಕಿದ್ದೆ, ಇವಾಗ ಸ್ವಲ್ಪ ನೀರು ಹಾಕಿ ತಣ್ಣೀರು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದು ತೆಳ್ಳಗೆ ಬಡಿದ್ರೆ ಒಂದು ಹದಿನೈದು ರೊಟ್ಟಿ ಆಗುತ್ತೆ ಇದರಲ್ಲಿ. ಸ್ವಲ್ಪ ಮೀಡಿಯಮ್ ಬಡಿದ್ರೆ ಒಂದು ಹತ್ತು ರೊಟ್ಟಿ ಅಂತೂ ಆಗುತ್ತೆ. ಈ ಥರ ಪೂರ್ತಿ ಕಲಿಸ್ಕೊಂಬಿಡೋಣ ಫ್ರೆಂಡ್ಸ್. ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಕಲಿಸ್ಕೊಂಡು ಈ ಥರ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಂಬಿಟ್ರೆ ಪಟ ಪಟ್ ಅಂತ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಈ ಥರ ಮಾಡಿಟ್ಕೊಂಬಿಡ್ಬೇಕು. ಈ ಥರ ಮಾಡಿಟ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ ನೋಡಿ ಹಚ್ಚೋಕ್ಕೆ. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋಣ ಇಲ್ಲಿ ಕೆಳಗಡೆ. ಆಮೇಲೆ ಒಂದಿಷ್ಟು ಹುಳಿ ತೊಗೊಂಡಿದ್ದೀನಿ ನೋಡಿ ರೊಟ್ಟಿ. ಈ ಥರ ತೊಗೊಂಡಿದ್ದೀನಿ. ಈ ಥರ ಪಟ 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 ಅಂತ ರೊಟ್ಟಿನ ಬಡಿದ್ಬಿಡೋಣ.
ಇನ್ನೊಂದು ಹೇಳ್ಬೇಕಂದ್ರೆ ಫ್ರೆಂಡ್ಸ್, ತೀಡಿ ಮಾಡ್ತೇವಲ್ಲ, ಆ ತೀಡಿ ಮಾಡೋದಕ್ಕಿಂತ ಈ ಥರ ಬಡ್ದು ಮಾಡೋದ್ರಿಂದ ರೊಟ್ಟಿ ತುಂಬ ಟೇಸ್ಟಾಗಿರುತ್ತೆ. ಎಷ್ಟು ಬೇಕಷ್ಟು ತಿಳುವಷ್ಟು ದೊಡ್ಡದು ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್ ರೊಟ್ಟಿನ. ಇವಾಗ ತವೆಗೆ ಹಾಕ್ತೀನಿ ನೋಡಿ ರೊಟ್ಟಿನ. ಇಲ್ಲಿ ನೋಡಿ, ತವೆನೇ ಸಿಕ್ಕಾಪಟ್ಟೆ ದೊಡ್ಡದಿದೆ ನಮ್ಮದು, ಆದರೂ ಕೂಡ ದೊಡ್ಡದೇ ನಾನು ಕೂಡ ರೊಟ್ಟಿನೂ ದೊಡ್ಡದನ್ನೇ ಮಾಡಿದ್ದೀನಿ. ಹಾಗೆ ಅದು ಬೇಯಲಿ, ಬೇಯುವರೆಗೂ ಇನ್ನೊಂದು ರೊಟ್ಟಿನ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ರೊಟ್ಟಿ ಮಾತ್ರ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ತಿನ್ನೋಕತ್ರ ತಟ್ಟಿ ಖಾಲಿ ಆಗಿಬಿಡುತ್ತೆ ನೋಡಿ ಫ್ರೆಂಡ್ಸ್, ಆ ಥರ ಆಗುತ್ತೆ. ಪಟ ಪಟ ಅಂತ ಇನ್ನೊಂದು ರೊಟ್ಟಿ ಕಟ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಅಲ್ಲಿ ನೋಡಿ, ಇನ್ನೂ ರೊಟ್ಟಿ ಬೇಯ್ತಾ ಇದೆ. ಹಾಗೆ ನಾನು ಈ ಕಡೆ ಒಂದು ರೊಟ್ಟಿನ ರೆಡಿ ಮಾಡ್ತಾ ಇದ್ದೀನಿ. ಇದನ್ನ ತಿರುಗಿಸಿ ಹಾಕ್ಬಿಡೋಣ ಇವಾಗ ರೊಟ್ಟಿನ ಬೇಯಿಸೋಕ್ಕೆ. ಇದನ್ನು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಹಿಂದಿನ ಜನ ಎಲ್ಲ ಒಲೆ ಮೇಲೆ ಮಾಡ್ತಿದ್ರಂತೆ. ಒಲೆ ಮೇಲೆ ಮಾಡಿಬಿಟ್ಟು ಕಿಚ್ಚಿಗೆ ಹಚ್ತಾರಂತಾರಲ್ಲ, ಆ ಥರ ಮಾಡಿದ ರೊಟ್ಟಿ ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ಬಟ್ ಇವಾಗ ನಾವು ಗ್ಯಾಸ್ ಮೇಲೆ ಮಾಡೋದ್ರಿಂದ ಹೀಗೆ ಇಷ್ಟೇ ಬೇಕಾದರೆ ಕ ಸ್ವಲ್ಪ ಕಟ್ರೆ ಮಾಡ್ಕೋಬೋದು ಅಷ್ಟೇ. ಬಟ್ ಇವು ಬೇಕಾದಷ್ಟು ತೆಳ್ಳಗೆ ಮಾಡ್ಕೋಬೋದು. ರೊಟ್ಟಿ ಮಾತ್ರ ಚೆನ್ನಾಗಿರ್ತದೆ.
ಏನೇ ಏನೇ ಹೇಳಿ ಬಿಜಾಪುರ ಮಂದಿಗೆ ಖಡಕ್ ರೊಟ್ಟಿ ಬೇಕು. ರೊಟ್ಟಿ ಇಲ್ಲದೆ ಇದ್ದರೆ ಆಗೋದೇ ಇಲ್ಲ. ಒನ್ ಟೈಮ್ ಚಪಾತಿ ತಿಂದರೂ ಕೂಡ ಇನ್ನೊಂದು ಟೈಮಿಗೆ ರೊಟ್ಟಿ ಬೇಕೇ ಅಂತ ಹೇಳ್ತಾರೆ. ಹಾಗೆ ಕಂಪಲ್ಸರಿ ರೊಟ್ಟಿ ಬೇಕಾಗುತ್ತೆ. ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ರೊಟ್ಟಿ ಕೂಡ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ಏನು ಹೇಳ್ತಾರಲ್ಲ, ಇವಾಗ ರೊಟ್ಟಿನ ತೆಗೆದು ಬಿಡ್ತಾ ಇದ್ದೀನಿ ನೋಡಿ. ಇಲ್ಲಿ ತೆಗೆದೆ ನೋಡಿ ರೊಟ್ಟಿ ತುಂಬ ನೋಡಿ ಎಷ್ಟು ತೆಳ್ಳಗಾಗಿದೆ ರೊಟ್ಟಿ, ತೆಳ್ಳಗಾಗಿದೆ, ತುಂಬ ತೆಳ್ಳಗಾಗಿದೆ ರೊಟ್ಟಿ, ಚೆನ್ನಾಗಾಗಿದೆ. ಇನ್ನೊಂದು ರೊಟ್ಟಿ ಹಾಕಿಬಿಡೋಣ ಇವಾಗ. ಹಾಕ್ತಾಯಿದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ನೀರು ಹಚ್ಬಿಡೋಣ. ಇದು ಬೇಯೋ ತನಕ ಹಾಗೆ ರುಟೀನ್, ಸೇಮ್ ರುಟೀನ್, ಅದು ಬೇಯುವವರೆಗೆ ಹಾಗೆ ಇನ್ನೊಂದು ರೊಟ್ಟಿ ಬಡಿದು ಬಿಡೋಣ, ಕಂಟಿನ್ಯೂಯಸ್ ಆಗುತ್ತೆ. ಇಲ್ಲಿ ನೋಡಿ ಈ ಥರ ಎರಡನೇ ರೊಟ್ಟಿ ಬೇಯ್ತಾ ಇದೆ. ಹಾಗೆ ಹೀಗೆ ಕಂಟಿನ್ಯೂಯಸ್ ಆಗಿ ರೊಟ್ಟಿ ಮುಗಿಯೋವರೆಗೆ ರೊಟ್ಟಿ ಮಾಡ್ಕೊಂಡ್ಬಿಡ್ಬೋದು ಪಟಾಪಟ್ ಅಂತ. ಒಂದು ಹತ್ತು ಅಥವಾ ಹದಿನೈದು ನಿಮಿಷದೊಳಗೆ ಒಂದು ಮೂವತ್ತು ರೊಟ್ಟಿ ಆದರೂ ಮಾಡ್ಕೋಬೋದು. ಪಟ್ ಪಟ್ ಅಂತ ಆಗುತ್ತೆ ನೋಡಿ. ಅದಕ್ಕೂ ಸ್ವಲ್ಪ ರೂಢಿ ಬೇಕಾಗುತ್ತೆ ಅಷ್ಟೇ. ಮಾಡ್ತಾ ಮಾಡ್ತಾ ಹಾಗೆ ರೊಟ್ಟಿ ಮಾಡೋಕ್ಕೆ ಬರುತ್ತೆ. Thank you.